ಸರೋಜಾಳ ಮನೆಯಲ್ಲಿ ಅವಳ ಪತಿ ವಿನಯ್ ಮತ್ತು ಅವಳ ಮಗ ಶಂಕರ್ ಇರುತ್ತಿದ್ದರು. ಸರೋಜಾ ಮತ್ತು ವಿನಯ್ ದಂಪತಿಗೆ ಏಕೈಕ ಪುತ್ರ ಶಂಕರ್. ಅವರಿಬ್ಬರೂ ಮಗನನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿದ್ದರು. ವಿನಯ್ ಸಾಧಾರಣ ಉದ್ಯೋಗದಲ್ಲಿ ಕೆಲಸ ಮಾಡುತ್ತಿದ್ದರೂ ಮಗನ ಪ್ರತಿಯೊಂದು ಆಸೆ ಮತ್ತು ಆಕಾಂಕ್ಷೆಗಳನ್ನು ಪೂರೈಸುತ್ತಿದ್ದರು. ಶಂಕರ್ ಚಿಕ್ಕವನಿದ್ದಾಗ ಅಮ್ಮನ ಸೆರಗಿನ ತುದಿ ಹಿಡಿದು ಅಲ್ಲಿ ಇಲ್ಲಿ ಓಡಾಡುತ್ತಿದ್ದ. ಈಗ ಶಂಕರನಿಗೆ ಇಪ್ಪತ್ತೆರಡು ವರ್ಷ. ಶಂಕರನಿಗೆ ತಿಳುವಳಿಕೆ ಬಂದಾಗಿನಿಂದ ಪ್ರತ್ಯೇಕ ಕೋಣೆಯಲ್ಲಿ ಮಲಗಲು ಪ್ರಾರಂಭಿಸಿದ್ದ. ಸರೋಜ ರಾತ್ರಿ ಮಲಗುವ ಮೊದಲು ಶಂಕರನ ಕೋಣೆಗೆ ಹೋಗಿ ನೋಡುತ್ತಿದ್ದಳು. ಅವನು ಮಲಗಿರುವುದನ್ನ ನೋಡಿ ಅವಳ ಮನಸ್ಸಿಗೆ ಒಂದು ತರಹದ ನೆಮ್ಮದಿ ಅನಿಸುತ್ತಿತ್ತು. ಕೆಲವೊಮ್ಮೆ ಶಂಕರ್ ಓದುವಾಗ ತಾಯಿ ಬಂದರೆ ಅವಳನ್ನ ಕರೆದು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಅವಳೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಿದ್ದ. ಎಲ್ಲ ವಿಷಯಗಳ ಬಗ್ಗೆ ತಾಯಿಯೊಂದಿಗೆ ಚರ್ಚೆ ಮಾಡುತ್ತಿದ್ದ. ಶಂಕರನಿಗೆ ಕೆಲ ದಿನಗಳ ಹಿಂದೆಯಷ್ಟೇ ಕೆಲಸ ಸಿಕ್ಕಿತು. ಒಳ್ಳೆಯ ಸಂಬಳ ಬರುತ್ತಿತ್ತು. ಕ್ರಮೇಣ ಶಂಕರ್ ಪ್ರಬುದ್ಧತೆಯ ಮೆಟ್ಟಿಲುಗಳನ್ನು ಹತ್ತತೊಡಗಿದ. ಗಂಡ ಹೆಂಡತಿ ಇಬ್ಬರೂ ತಮ್ಮ ಮಗನ ಪ್ರಗತಿಯನ್ನ ಕಂಡು ತುಂಬಾ ಸಂತೋಷಪಟ್ಟರು. ಈಗ ಸರೋಜಾ ಮನೆಗೆ ಸೊಸೆಯನ್ನು ಕರೆತರಲು ಬಯಸಿದಳು. ಸರೋಜಾ ತನ್ನ ಸೊಸೆಯ ಬಗ್ಗೆ ಅನೇಕ ಕನಸುಗಳನ್ನು ಕಟ್ಟಿಕೊಂಡಿದ್ದಳು ಮತ್ತು ಅವಳು ತನ್ನ ಸಮುದಾಯದ ವಧೂವರರ ಪತ್ರಿಕೆಯಿಂದ ಅನೇಕ ವಧುಗಳ ಫೋಟೋ ತೆಗೆದು ಶಂಕರನಿಗೆ ತೋರಿಸಿದಳು. ಶಂಕರನು ಮಧುಮತಿ ಅನ್ನುವ ಹುಡುಗಿಯ ಫೋಟೋ ನೋಡಿ ಇಷ್ಟಪಟ್ಟ. ಮಗನ ಇಷ್ಟದಂತೆ ಮಧುಮತಿಯನ್ನು ಸೊಸೆಯಾಗಿ ತರಬೇಕೆಂದು ಶಂಕರನ ತಂದೆ ತಾಯಿ ಬೇಗನೆ ಅವಳೊಂದಿಗೆ ಎಂಗೇಜ್ಮೆಂಟ್ ಮಾಡಿದರು. ಮದುವೆಯನ್ನು ಎರಡು ತಿಂಗಳ ನಂತರ ಒಂದು ಶುಭ ಮುಹೂರ್ತದಲ್ಲಿ ಮಾಡಬೇಕೆಂದರು. ಅದರಂತೆ ದಿನಾಂಕವನ್ನು ಫಿಕ್ಸ್ ಮಾಡಿದರು. ಶಂಕರ್ ಮತ್ತು ಮಧುಮತಿಯು ಫೋನಿನಲ್ಲಿ ಮಾತನಾಡಲು ಶುರು ಮಾಡಿದರು. ಬರಬರುತ್ತಾ ಶಂಕರ್ ಮಧುಮತಿಯ ಪ್ರೀತಿಯ ಪಾಶದಲ್ಲಿ ಬೀಳತೊಡಗಿದ. ರಾತ್ರಿ ತನ್ನ ಕೆಲಸದಿಂದ ಮನೆಗೆ ಬಂದ ಮೇಲೆ ಊಟ ಮಾಡಿ ತನ್ನ ರೂಮನ್ನು ಸೇರಿಕೊಂಡು ಬಿಡುತ್ತಿದ್ದ. ಮೊದಲಿನ ಹಾಗೆ ತನ್ನ ತಂದೆ ತಾಯಿಯೊಂದಿಗೆ ಕುಳಿತು ಹೆಚ್ಚಿನ ಹೊತ್ತು ಮಾತನಾಡುತ್ತಿದ್ದಿಲ್ಲ. ಅವನಿಗೆ ಪ್ರತಿದಿನ ಶುರುವಾಗುವುದು ಕೂಡ ಮಧುಮತಿಯ ಫೋನಿನಿಂದಲೇ. ಸರೋಜಾಳಿಗೆ ಇದೆಲ್ಲ ಸರಿ ಕಾಣುತ್ತಿದ್ದಿಲ್ಲ. ಯಾವ ಮಗ ಮೊದಲು ಅಮ್ಮ ಅಮ್ಮ ಅಂತ ತನ್ನ ಸುತ್ತ ಸುತ್ತುತ್ತಲೇ ಇರುತ್ತಿದ್ದನೋ, ಈಗ ಅವನು ಮದುವೆಗೂ ಮೊದಲೇ ಮಧುಮತಿಯ ಗುಣಗಾನ ಮಾಡಹತ್ತಿದ. ಒಂದು ದಿನ ಎಂದಿನಂತೆ ಸರೋಜ ಮಲಗುವ ಮೊದಲು ಮಗನ ಕೋಣೆಗೆ ಹೋದಾಗ ಶಂಕರನು ಮಧುಮತಿಯೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದ. ತಾಯಿಯನ್ನ ನೋಡಿದ ತಕ್ಷಣ ಅವನು ಫೋನ್ ಕಾಲ್ ಕಟ್ಟು ಮಾಡಿ, ಅಮ್ಮ ನೀನು ಈ ವೇಳೆಯಲ್ಲಿ ಅಂತ ಕೇಳಿದಾಗ ಅವಳು, ಹಾ ಮಗನೇ, ನೀನು ಮಲಗಿದ್ದೀಯೋ ಇಲ್ಲವೋ ಅಂತ ನೋಡಲಿಕ್ಕೆ ಬಂದೆ, ನೀನು ಇನ್ನೂ ಮಲಗಿಲ್ಲವೇ ಅಂತ ಕೇಳಿದಳು. ಅಚಾನಕ್ಕಾಗಿ ಕಾಲ್ ಕಟ್ ಆಗಿದ್ದರಿಂದ ಮಧುಮತಿಯು ಬೇಜಾರುಗೊಂಡು ಪದೇ ಪದೇ ಶಂಕರನಿಗೆ ಕಾಲ್ ಮಾಡತೊಡಗಿದಳು. ಆಗ ಶಂಕರ್ ಫೋನನ್ನು ಸೈಲೆಂಟ್ ಮಾಡುತ್ತಾ ಕೋಪಗೊಂಡು ತನ್ನ ತಾಯಿಗೆ, ಅಮ್ಮ ಈ ತರ ರಾತ್ರಿ ವೇಳೆಯಲ್ಲಿ ನನ್ನ ರೂಮಿಗೆ ಬರಬೇಡ, ಈಗ ನಾನು ಸಣ್ಣ ಮಗುವಾಗಿಲ್ಲ, ದೊಡ್ಡವನಾಗಿದ್ದೇನೆ ಅಂತ ನೇರವಾಗಿ ಹೇಳಿದ. ಸರೋಜಾಳಿಗೆ ಮಗನ ಈ ವರ್ತನೆ ಸರಿ ಕಾಣಲಿಲ್ಲ. ಅವಳು ಏನು ಮಾತನಾಡದೆ ಸುಮ್ಮನೆ ತನ್ನ ರೂಮಿಗೆ ಹೋದಳು. ಅವಳ ಕಣ್ಣಲ್ಲಿ ಕಣ್ಣೀರು ಬಂದಿತ್ತು.
ತನ್ನ ಸೀರೆಯ ಸೆರಗಿನಿಂದ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿರುವುದನ್ನು ನೋಡಿದ ವಿನಯ್, ಏನಾಯಿತು ಸರೋಜ ಅಂತ ಕೇಳಿದಾಗ ಅವಳು ಎಲ್ಲ ವಿಷಯವನ್ನು ಪತಿಯ ಎದುರಿಗೆ ಹೇಳಿದಳು. ಅವಳ ಮಾತನ್ನು ಕೇಳಿದ ವಿನಯ್, ನೀನೊಬ್ಬಳು, ನಾವು ನಮ್ಮ ಹರೆಯದ ವಯಸ್ಸನ್ನು ಹೇಗೆ ಕಳೆದೆವು ಅಂತ ನೀನು ಮರೆತು ಬಿಟ್ಟೆಯಾ? ನಾವು ನಮ್ಮ ಮದುವೆಗೂ ಮುಂಚೆ ಹೇಗೆ ಕದ್ದು ಮುಚ್ಚಿ ಮಾತನಾಡುತ್ತಿದ್ದೆವು, ಯಾರಿಗೂ ಗೊತ್ತಾಗದ ಹಾಗೆ ಫಿಲ್ಮ್ ನೋಡಲು ಹೋಗುತ್ತಿದ್ದೆವು, ಪಾರ್ಕುಗಳನ್ನ ಸುತ್ತುತ್ತಿದ್ದೆವು, ಇಬ್ಬರು ಸೇರಿ ಬಹಳಷ್ಟು ಸಮಯ ಕಳೆಯುತ್ತಿದ್ದೆವು. ಈಗ ನಿನ್ನ ಮಗನ ಎಂಗೇಜ್ಮೆಂಟ್ ಆಗಿದೆ, ಅವನು ನೌಕರಿ ಮಾಡುವುದರ ಜೊತೆಗೆ ಮಧುಮತಿಗೂ ಮತ್ತು ನಮ್ಮಿಬ್ಬರಿಗೂ ಸಮಯ ನೀಡಬೇಕು. ಅದಕ್ಕಾಗಿಯೇ ಅವನು ಹಾಗೆ ಮಾತನಾಡಿರಬೇಕು. ಅವನಿಗೂ ಈಗ ಸ್ವಲ್ಪ ಪ್ರೈವೇಸಿ ಬೇಕಾಗುತ್ತದೆ, ತಿಳಿಯಿತಾ ಅಂತ ಹೇಳಿದಾಗ ಸರೋಜ ಹ್ಞೂ ಅಂತ ತಲೆ ಅಲ್ಲಾಡಿಸಿದಳು. ಸಮಯ ಕಳೆದಂತೆ ಮಧುಮತಿಯು ಮದುವೆ ಮಾಡಿಕೊಂಡು ಈ ಮನೆಗೆ ಸೊಸೆಯಾಗಿ ಬಂದಳು. ಸ್ವಲ್ಪ ದಿನಗಳ ನಂತರ ಒಂದಿನ ಶಂಕರ್ ತನ್ನ ಆಫೀಸಿನಿಂದ ಮನೆಗೆ ಬಂದು ಬಹಳ ಖುಷಿಯಿಂದ, ನನ್ನ ಆಫೀಸಿನ ವತಿಯಿಂದ ನನಗೆ ವಿದೇಶದಲ್ಲಿ ನೌಕರಿ ಮಾಡುವ ಅವಕಾಶ ಸಿಕ್ಕಿದೆ ಅಂತ ಹೇಳಿದಾಗ ಮನೆಯಲ್ಲಿನ ಎಲ್ಲರೂ ಖುಷಿಯಾದರು. ಆದರೆ ಸರೋಜಾಳಿಗೆ ಖುಷಿಯಾಗಲಿಲ್ಲ. ಏಕೆಂದರೆ ಅವಳಿಗೆ ಇದ್ದ ಒಬ್ಬ ಮಗ ನಮ್ಮನ್ನು ಬಿಟ್ಟು ದೂರ ಹೋಗುತ್ತಾನಲ್ಲ ಅನ್ನುವ ಚಿಂತೆ ಕಾಡತೊಡಗಿತು. ಸ್ವಲ್ಪ ದಿನಗಳಲ್ಲಿಯೇ ಶಂಕರ್ ಮಧುಮತಿಯನ್ನು ಕರೆದುಕೊಂಡು ವಿದೇಶಕ್ಕೆ ಹೋದ. ಮೊದಮೊದಲು ಮಧುಮತಿಯು ಪ್ರತಿದಿನ ತನ್ನ ಅತ್ತೆ ಮಾವನೊಂದಿಗೆ ಫೋನ್ ಕಾಲ್ ಮಾಡಿ ಮಾತನಾಡುತ್ತಿದ್ದಳು. ಶಂಕರನು ಕೂಡ ಕಾಲ್ ಮಾಡಿ ತನ್ನ ತಂದೆ ತಾಯಿಯೊಂದಿಗೆ ಮಾತನಾಡುತ್ತಿದ್ದ. ಕೆಲವು ದಿನಗಳ ನಂತರ ವಾರಕ್ಕೊಮ್ಮೆ ಫೋನ್ ಮಾಡಹತ್ತಿದ್ದರು. ತದನಂತರ ತಿಂಗಳಿಗೊಮ್ಮೆ ಮಾಡುತ್ತಿದ್ದರು. ಸರೋಜ ಕಾಲ್ ಮಾಡಿದರೆ ಶಂಕರನು ಅಮ್ಮ ಬ್ಯುಸಿ ಇದ್ದೇನೆ ಅಂತ ಹೇಳುತ್ತಿದ್ದ. ಆದರೂ ಸರೋಜ ಮನಸ್ಸನ್ನು ಕಲ್ಲು ಮಾಡಿಕೊಂಡು ದಿನಕ್ಕೆ ಒಮ್ಮೆಯಾದರೂ ಫೋನ್ ಕಾಲ್ ಮಾಡಹತ್ತಿದಳು. ಸರೋಜ ಇತ್ತೀಚೆಗೆ ಬೇಜಾರಿನಿಂದ ಇರುತ್ತಿದ್ದಳು. ಯಾವ ಮಗನನ್ನು ಪ್ರೀತಿಯಿಂದ ಸಾಕಿ ಸಲಹಿದ್ದರೋ ಅವನು ಹಾಲಲ್ಲಿ ಬಿದ್ದ ನೊಣವನ್ನು ತೆಗೆದು ಒಗೆದಂತೆ ತನ್ನ ತಂದೆ ತಾಯಿಯನ್ನು ಮಾಡಿದ್ದ. ವಿನಯ್ ಸರೋಜಾಳಿಗೆ ಈಗಿನ ಕಾಲವೇ ಹಾಗೆ ಇದೆ ಅಂತ ತಿಳಿಸಿ ಹೇಳಿದರೂ ಸರೋಜ ಅವನ ಮಾತಿಗೆ ಕಿವಿಗೊಡದೆ ಮನಸ್ಸಿನಲ್ಲಿಯೇ ಕೊರಗಲು ಶುರು ಮಾಡಿದಳು. ಈಗ ಶಂಕರ್ ಮತ್ತು ಮಧುಮತಿ ವಿದೇಶಕ್ಕೆ ಹೋಗಿ ಎರಡು ವರ್ಷಗಳೇ ಆಗಿದ್ದವು. ಅಷ್ಟು ದಿನಗಳಲ್ಲಿ ಅವರು ಒಮ್ಮೆಯೂ ಮನೆಗೆ ಬಂದು ಹೋಗಲಿಲ್ಲ. ಸರೋಜ ಮಗನ ಚಿಂತೆಯಲ್ಲಿ ಎರಡು ವರ್ಷದಿಂದ ಮನೆಯಲ್ಲಿ ಯಾವುದೇ ತರಹದ ಮೃಷ್ಟಾನ್ನ ಮಾಡಿರಲಿಲ್ಲ. ವಿನಯ್ ತನಗೆ ಇಷ್ಟವಾದ ಖೀರು, ಪಾಯಸ, ಹೋಳಿಗೆ ಮಾಡಲು ಸರೋಜಾಳಿಗೆ ಹೇಳಿದರೆ ಅವಳು ಸಿಟ್ಟಿನಿಂದ, ಮಗ ನಮ್ಮನ್ನು ಕೈಬಿಟ್ಟು ಹೋಗಿದ್ದಾನೆ, ನಿಮಗೆ ಮೃಷ್ಟಾನ್ನ ತಿನ್ನುವುದು ಹತ್ತಿದೆ, ಅವನಿದ್ದಾಗ ಇದು ಒಂದು ಮನೆ ತರ ಇತ್ತು, ಈಗ ಜೀವನವೇ ವ್ಯರ್ಥ ಅಂತ ಅನಿಸುತ್ತಿದೆ ಅಂತ ಹೇಳುತ್ತಿದ್ದಳು. ಪಾಪ ಆವಾಗ ವಿನಯ್ ಏನು ಹೇಳಲು ಹೋಗುತ್ತಿದ್ದಿಲ್ಲ. ಅವನಿಗೆ ತಿನ್ನಬೇಕು ಅನ್ನುವ ಪದಾರ್ಥವನ್ನು ಅವನು ಮಾರ್ಕೆಟ್ಗೆ ಹೋಗಿ ತರುತ್ತಿದ್ದ. ಆದರೆ ಅದು ಮನೆಯಲ್ಲಿ ಮಾಡಿದ ಹಾಗೆ ಸ್ವಾದ ರುಚಿ ಇರುತ್ತಿರಲಿಲ್ಲ.
ವಿನಯನ ತನ್ನ ನೌಕರಿಯಿಂದ ರಿಟೈರ್ಮೆಂಟ್ ಆಗುವ ಸಮಯ ಸನಿಹದಲ್ಲಿಯೇ ಇತ್ತು. ಆಗ ಸರೋಜಾ ತನ್ನ ಮಗನಿಗೆ ಫೋನ್ ಕಾಲ್ ಮಾಡಿ, ಶಂಕರ್, ನಾಡಿದ್ದು ನಿನ್ನ ತಂದೆಯ ರಿಟೈರ್ಮೆಂಟ್ ಇದೆ, ಅದಕ್ಕಾಗಿ ಅವರ ಆಫೀಸಿನಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಅದಕ್ಕಾಗಿ ನೀನು ಆ ಸಮಯದಲ್ಲಿ ವಿಡಿಯೋ ಕಾಲ್ ಮಾಡು, ನಿನ್ನ ತಂದೆಗೆ ಖುಷಿಯಾಗುತ್ತದೆ ಅಂತ ಹೇಳಿದಾಗ ಶಂಕರನು ಆಯ್ತು ಅಮ್ಮ ಅಂತ ಹೇಳಿದ. ನಿವೃತ್ತಿಯ ದಿನ ವಿನಯನಿಗೆ ತುಂಬಾ ಗೌರವದಿಂದ ಸನ್ಮಾನ ಮಾಡಲು ಅವನ ಆಫೀಸಿನಲ್ಲಿ ಎಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ಅಂದು ಅವನ ಸ್ಟಾಫ್ ಎಲ್ಲರೂ ವಿನಯನನ್ನು ತುಂಬಾ ಹೊಗಳಿದರು. ಸರೋಜಾ ಪದೇ ಪದೇ ತನ್ನ ಮೊಬೈಲನ್ನೇ ನೋಡುತ್ತಿದ್ದಳು, ಮಗ ಸೊಸೆ ವಿಡಿಯೋ ಕಾಲ್ ಮಾಡುತ್ತಾರೆ ಅಂತ. ಆದರೆ ಫಂಕ್ಷನ್ ಮುಗಿದು ವಿನಯನನ್ನು ಬೀಳ್ಕೊಟ್ಟರೂ ಕೂಡ ಮಗ ಸೊಸೆಯಿಂದ ವಿಡಿಯೋ ಕಾಲ್ ಬರಲಿಲ್ಲ. ಮನೆಗೆ ಬಂದ ಮೇಲೆ ಸರೋಜಾ ವಿನಯನಿಗೆ, ರೀ ಸ್ವಲ್ಪ ನಿಮ್ಮ ಫೋನನ್ನು ತೆಗೆದು ನೋಡಿ, ಮಗ ಸೊಸೆಯ ಮಿಸ್ ಕಾಲ್ ಆಗಿದ್ದವ ಅಂತ ಕೇಳಿದಾಗ ವಿನಯ್, ಯಾವುದೇ ಮಿಸ್ ಕಾಲ್ ಆಗಿಲ್ಲ, ನೀನು ಅವರ ಮೇಲೆ ಸುಳ್ಳು ಭರವಸೆಗಳನ್ನು ಇಟ್ಟುಕೊಳ್ಳಬೇಡ. ನೋಡು, ನಾನು ನಿನಗೆ ಯಾವಾಗಿನಿಂದ ಹೇಳುತ್ತಿದ್ದೇನೆ, ನೀನು ಮಗ ಸೊಸೆಯ ನೆಚ್ಚಿಕೆ ಇಟ್ಟುಕೊಳ್ಳಬೇಡ ಅಂತ. ಹೀಗೆ ಅವರನ್ನ ನೆಚ್ಚಿಕೊಂಡು ನಿನ್ನ ಮನಸ್ಸನ್ನು ನೋಯಿಸಿಕೊಳ್ಳುತ್ತಾ ಕುಳಿತಿದ್ದೀಯ. ಹೀಗೆ ಮನಸ್ಸಿಗೆ ಹಚ್ಚಿಕೊಂಡು ನಿನ್ನಲ್ಲಿಯೇ ನೀನು ಕೊರಗಬೇಡ. ಅವರು ಅಲ್ಲಿ ನಿನ್ನ ಬಗ್ಗೆ ಯೋಚಿಸುತ್ತಾರೆಯೇ? ಇಲ್ಲವಲ್ಲ. ಅವರು ಅಲ್ಲಿ ಆರಾಮಾಗಿ ಖುಷಿಯಾಗಿದ್ದಾರೆ. ನೀನಿಲ್ಲಿ ಕೊರಗುತ್ತಾ ನಿನ್ನ ಜೀವನವನ್ನು ನರಕ ಮಾಡಿಕೊಳ್ಳುತ್ತಿದ್ದಿ. ಮಗ ಸೊಸೆಯ ಚಿಂತೆಯಲ್ಲಿ ನಿನ್ನ ಜೀವನವನ್ನು ಬರಡು ಮಾಡಿಕೊಳ್ಳುತ್ತಿದ್ದಿ. ಅರೆ, ಎಷ್ಟೋ ಜನಕ್ಕೆ ಮಕ್ಕಳೇ ಇರುವುದಿಲ್ಲ. ನೀನು ಕೂಡ ಅವರಂತೆ ನನಗೆ ಮಗನೇ ಆಗಿಲ್ಲ ಅಂತ ಅಂದುಕೊಂಡು ಇರು ಅಂತ ಹೇಳಿದಾಗ ಸರೋಜಾಳು, ಎಂತಹ ಮಾತು ಆಡುತ್ತಿದ್ದೀರಿ? ಮಗ ಹೇಗಿದ್ದರೂ ಕೂಡ ಹೆತ್ತವರಿಗೆ ಅವನು ಮುದ್ದಿನ ಮಗನೇ ಆಗಿರುತ್ತಾನೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನುವ ಗಾದೆ ಮಾತು ಕೇಳಿಲ್ಲವೇ ನೀವು? ನೀವು ಬೇಕಾದರೆ ನಿರ್ಮೋಹಿಯಾಗಿರಿ, ನಾನು ಆಗುವುದಿಲ್ಲ ಅಂತ ಹೇಳಿದಳು. ಆಗ ವಿನಯ್, ಹಾಗಿದ್ದರೆ ನೀನು ಅವರ ಚಿಂತೆಯಲ್ಲೇ ಬದುಕು. ಮಗ ಸೊಸೆಯ ಚಿಂತೆಯಲ್ಲಿ ನೀನು ನಿನ್ನ ಪತಿಯ ಪ್ರೀತಿಯನ್ನು ಕಳೆದುಕೊಳ್ಳಬೇಡ ಅಂತ ಹೇಳಿದಾಗ ಸರೋಜ ಏನು ಹೇಳದೆ ಸುಮ್ಮನಾಗಿ ಬಿಟ್ಟಳು. ಅವಳಿಗೆ ಮುಂದೆ ಏನು ಮಾತನಾಡಬೇಕು ಅಂತ ತಿಳಿಯಲಿಲ್ಲ. ನಿವೃತ್ತಿ ಆದ ಮೇಲೆ ವಿನಯನಿಗೆ ಸರ್ಕಾರಿ ಕ್ವಾರ್ಟರ್ಸ್ ಅನ್ನು ಖಾಲಿ ಮಾಡಬೇಕಾಯಿತು. ಅವನು ತನ್ನಲ್ಲಿ ಜಮಾ ಇದ್ದ ಹಣದಿಂದ ಒಂದು ಕಾಲೋನಿಯಲ್ಲಿ ಒಂದು ಚಿಕ್ಕದಾದ ಮನೆಯನ್ನು ಖರೀದಿಸಿದ. ಮನೆ ಸಣ್ಣದಿದ್ದರೂ ಅವರಿಗೆ ತಮ್ಮ ಮನೆ ಅನ್ನುವ ನೆಮ್ಮದಿ ಇತ್ತು. ದಿನ ಕಳೆದಂತೆ ಸರೋಜಾಳಿಗೆ ಅಕ್ಕಪಕ್ಕದ ಮಹಿಳೆಯರ ಪರಿಚಯವಾಯಿತು. ಅವರ ಮನೆಯ ಮುಂದೆಯೇ ಒಂದು ದೊಡ್ಡದಾದ ಗಾರ್ಡನ್ ಇತ್ತು. ಆ ಗಾರ್ಡನಿನಲ್ಲಿ ಹೆಚ್ಚು ಕಡಿಮೆ ವಿನಯ್ ಹಾಗೂ ಸರೋಜಾಳ ವಯಸ್ಸಿನವರು ಪ್ರತಿ ಮುಂಜಾನೆ ಸಂಜೆ ವಾಕಿಂಗ್ ಮಾಡುತ್ತಿದ್ದರು. ಅಲ್ಲಿ ದಿನ ಕಳೆದಂತೆ ವಿನಯನಿಗೆ ಬಹಳಷ್ಟು ಜನ ಸ್ನೇಹಿತರಾದರು. ಸರೋಜಾಳು ಬಹಳಷ್ಟು ಜನರನ್ನು ಸ್ನೇಹಿತೆಯರನ್ನಾಗಿ ಮಾಡಿಕೊಂಡಳು. ಹೀಗೆ ಗೆಳತಿಯರೊಂದಿಗೆ ಮಾತನಾಡುತ್ತಾ ಸರೋಜಾಳಿಗೆ ಅನಿಸಿದ್ದೇನೆಂದರೆ, ಉಳಿದವರ ಸಮಸ್ಯೆಯ ಮುಂದೆ ನನ್ನ ಸಮಸ್ಯೆ ಏನೂ ಅಲ್ಲ ಅಂತ. ಸರೋಜಾಳ ಬಹಳಷ್ಟು ಜನ ಸ್ನೇಹಿತೆಯರು ಅವರ ಮಗ ಮತ್ತು ಸೊಸೆಯಂದಿರರಿಂದ ಬಹಳ ತೊಂದರೆ ಅನುಭವಿಸುತ್ತಿದ್ದರು.
ಯಾರಿಗೋ ಮನೆಯಲ್ಲಿ ಮರ್ಯಾದೆ ಗೌರವ ಸಿಗುತ್ತಿರಲಿಲ್ಲ. ಇನ್ಯಾರಿಗೋ ಸಮಯಕ್ಕೆ ಸರಿಯಾಗಿ ಚಹಾ ನಾಷ್ಟ ಸಿಗುತ್ತಿದ್ದಿಲ್ಲ. ಮತ್ಯಾರದೋ ಸೊಸೆ ಅತ್ತೆಯೊಂದಿಗೆ ಸರಿಯಾಗಿ ಮಾತನಾಡುತ್ತಿದ್ದಿಲ್ಲ. ಯಾರದೋ ಸೊಸೆ ತನ್ನ ಗಂಡನಿಗೆ ಅತ್ತೆಗೆ ಮಾತ್ರೆ ಔಷಧಿ ತರಬೇಡ ಅಂತ ಕಲಿಸುತ್ತಿದ್ದಳು. ಹೀಗೆ ಬಹಳಷ್ಟು ಜನರ ತೊಂದರೆಗಳನ್ನು ಕೇಳಿದ ಸರೋಜ ತನ್ನ ಮನದಲ್ಲಿ, ಮಗ ಸೊಸೆ ದೂರವಿದ್ದರೂ ಸರಿ, ನನ್ನ ಹತ್ತಿರ ನನ್ನನ್ನು ಪ್ರೀತಿಸುವ ಪತಿ ಇದ್ದಾನಲ್ಲ, ಅಷ್ಟಕ್ಕೂ ನಾನು ಯಾರಿಗೂ ಔಷಧಿ ಮಾತ್ರೆ ತೊಂದರೆ ಅಂತ ಯಾರಿಗೂ ಮುಖವನ್ನು ನೋಡುವ ಹಾಗಿಲ್ಲ. ಚಹಾ ಕೊಡು ನಾಷ್ಟ ಕೊಡು ಅಂತ ಪ್ರತಿದಿನ ಯಾರನ್ನು ಕೇಳುವ ಹಾಗಿಲ್ಲ. ಯಾವಾಗ ನನ್ನ ಶಕ್ತಿ ಕಡಿಮೆಯಾಗಿ ಕೈಕಾಲುಗಳು ಆಡುವುದಿಲ್ಲವೋ ಆಗ ಮನೆ ಕೆಲಸದವಳನ್ನು ಇಟ್ಟುಕೊಂಡರಾಯಿತು, ನೆಮ್ಮದಿಯಿಂದ ಬದುಕು ಸಾಗುತ್ತದೆ. ನನ್ನ ಪತಿ ನಿಜವನ್ನೇ ಹೇಳುತ್ತಿದ್ದರು. ಅವರಲ್ಲಿ ತಮ್ಮ ಜೀವನವನ್ನು ಖುಷಿಯಿಂದ ಯಾರದೇ ಚಿಂತೆ ಇಲ್ಲದೆ ಕಳೆಯುತ್ತಿದ್ದರೆ ನಾನೇಕೆ ಅವರ ಬಗ್ಗೆ ಚಿಂತೆ ಮಾಡಲಿ? ಮನಸ್ಸಲ್ಲಿ ಯೋಚಿಸಿ ಯೋಚಿಸಿ ನಾನೇಕೆ ದುಃಖ ಪಡಲಿ? ನಾನು ನನ್ನ ಮನೆಯ ಯಜಮಾನಿ ಇದ್ದೇನೆ, ನನ್ನ ಯಜಮಾನನೊಂದಿಗೆ ಆರಾಮಾಗಿ ಜೀವನ ನಡೆಸುತ್ತೇನೆ ಅಂತ ಯೋಚಿಸಿದಳು. ಬಹಳ ದಿನಗಳ ನಂತರ ಸರೋಜಾಳ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಮೂಡಿತು. ಅವಳ ಮುಖದಲ್ಲಿ ಖುಷಿಯೂ ಕಾಣುತ್ತಿತ್ತು. ಅವಳು ಕೂಡಲೇ ಮನೆಗೆ ಬಂದು ಕೈಕಾಲು ತೊಳೆದುಕೊಂಡು ಅಡಿಗೆ ಮನೆಗೆ ಹೋಗಿ ಹೋಳಿಗೆ, ಖೀರು, ಪಾಯಸ ಮಾಡಲು ನಿಂತಳು. ಮನೆಯ ಹಾಲ್ನಲ್ಲಿ ಕುಳಿತಿದ್ದ ವಿನಯನಿಗೆ ಅಡುಗೆ ಮನೆಯಿಂದ ಬರುತ್ತಿದ್ದ ಪರಿಮಳ ಕಂಡು ಅವನು ಎದ್ದು ಅಡಿಗೆ ಮನೆಗೆ ಬಂದು ನೋಡಿದಾಗ ಅವನಿಗೆ ವಿಚಿತ್ರವಾಯಿತು. ಆಗ ಸರೋಜಾ ಖುಷಿಯಿಂದ, ರೀ, ಇವತ್ತು ಎಲ್ಲ ಅಡುಗೆಯನ್ನು ನಿಮಗೆ ಇಷ್ಟವಾಗುವುದನ್ನೇ ಮಾಡುತ್ತೇನೆ ಅಂತ ಹೇಳಿದಳು. ವಿನಯನಿಗೆ ವಿಚಿತ್ರವಾದರೂ ಸರೋಜಾಳಲ್ಲಿ ಬದಲಾವಣೆ ಆಗಿದ್ದನ್ನ ಕಂಡು ಅವನು ಖುಷಿಯಾದ. ಸರೋಜಾಳು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಾ ನಿಂತು ಹಾಡಿಕೊಳ್ಳುತ್ತಿರುವ ಶಬ್ದ ಹೊರಗಡೆಯೂ ಕೇಳಿಸುತ್ತಿತ್ತು. ಆವಾಗಿನಿಂದ ಸರೋಜ ತನ್ನ ಮಗ ಮತ್ತು ಸೊಸೆಗೆ ಫೋನ್ ಮಾಡಲಿಲ್ಲ. ಯಾವಾಗ ಯಾವ ಮನುಷ್ಯ ಇನ್ನೊಬ್ಬರ ಬಗ್ಗೆ ಕಾಳಜಿ ಮಾಡುವುದನ್ನು ಬಿಡುತ್ತಾನೋ ಆಗ ಅವನಿಗೆ ತನ್ನ ಪ್ರಾಮುಖ್ಯತೆ ತಿಳಿಯುತ್ತದೆ. ಒಂದು ತಿಂಗಳ ನಂತರ ಶಂಕರ್ ತನ್ನ ತಾಯಿಗೆ ಫೋನ್ ಮಾಡಿದ. ಸರೋಜ ಕಾಲ್ ರಿಸೀವ್ ಮಾಡಿದಾಗ ಅವನು, ಅಮ್ಮ ಹೇಗಿದ್ದೀಯಾ? ನೀನಂತೂ ಫೋನ್ ಕಾಲ್ ಮಾಡುವುದನ್ನೇ ಬಿಟ್ಟಿದ್ದೀಯಾ ಅಂತ ಕೇಳಿದಾಗ ಸರೋಜಾಳು, ಹೌದು ಮಗನೇ, ನಾವು ಇತ್ತೀಚೆಗೆ ಬಹಳ ಬ್ಯುಸಿಯಾಗಿರುತ್ತೇವೆ ಅಂತ ಹೇಳಿದಳು. ಆಗ ಶಂಕರನು, ಅಮ್ಮ ಎಲ್ಲಿ ಮತ್ತು ಯಾವ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೀರಿ ಅಂತ ಕೇಳಿದಾಗ ಸರೋಜಾಳು, ಯಾವಾಗ ನಮ್ಮವರೇ ಆದವರು ಬೇರೆಯವರಾಗುತ್ತಾರೋ ಆಗ ನಾವು ಬೇರೆಯವರನ್ನು ನಮ್ಮವರನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಆಯ್ತು ಶಂಕರ್, ನನ್ನನ್ನು ಕರೀಲಿಕ್ಕೆ ಕಮಲಮ್ಮ ಬಂದಿದ್ದಾರೆ, ಫೋನನ್ನು ಇಡುತ್ತೇನೆ ಅಂತ ಹೇಳಿ ಕಾಲ್ ಕಟ್ ಮಾಡಿದಳು. ಕಾಲ್ ಕಟ್ ಮಾಡಿ ಸರೋಜಾಳು ತನ್ನ ಮನಸ್ಸಿನ ಒಳಗೊಳಗೆ ಖುಷಿಪಟ್ಟಳು. ಏಕೆಂದರೆ ಅವಳು ತನ್ನ ಮಗನಿಗೆ ಸುಳ್ಳು ಹೇಳಿದ್ದಳು. ತದನಂತರ ಸರೋಜ ಒಂದು ವಾರದವರೆಗೆ ಮಗನಿಗೆ ಕಾಲ್ ಮಾಡಲಿಲ್ಲ. ಶಂಕರ್ ಕಾಲ್ ಮಾಡಿದಾಗ, ನಾನೀಗ ಬ್ಯುಸಿಯಾಗಿದ್ದೇನೆ ಮಗನೇ ಅಂತ ಅಷ್ಟೇ ಹೇಳಿ ಕಾಲ್ ಕಟ್ ಮಾಡುತ್ತಿದ್ದಳು. ಇನ್ನು ನನ್ನ ತಂದೆ ತಾಯಿಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಶಂಕರನಿಗೆ ತಿಳಿಯಿತು. ಅವರೀಗ ನನ್ನನ್ನು ಬಿಟ್ಟು ಜೀವಿಸಲು ಕಲಿತಿದ್ದಾರೆ ಅಂತ ಅವನು ಭಾವಿಸಿದ.
ಅದಕ್ಕಾಗಿ ಅವನು ಪ್ರತಿದಿನ ತನ್ನ ತಂದೆ ತಾಯಿಗೆ ಫೋನ್ ಕಾಲ್ ಮಾಡತೊಡಗಿದ. ಏಕೆಂದರೆ ತಂದೆ ತಾಯಿಯ ಆಸರೆ ಮತ್ತು ಅವರ ಆಶೀರ್ವಾದ ಜೀವನದಲ್ಲಿ ಅತಿ ಮುಖ್ಯ ಅಂತ ಅವನು ತಿಳಿದುಕೊಂಡ. ಸರೋಜ ಈ ಪರಿವರ್ತನೆಯಿಂದ ಬಹಳ ಖುಷಿಯಾಗಿದ್ದಳು. ಶಂಕರನು ಇದೆಲ್ಲವನ್ನು ತನ್ನ ಸ್ವಾರ್ಥಕ್ಕಾಗಿ ಮಾಡುತ್ತಿದ್ದಾನೆ ಅಂತ ಅವಳಿಗೆ ತಿಳಿಯಿತು. ಆದರೆ ಅವಳು ಮಗನ ಮೇಲಿನ ಭರವಸೆಯನ್ನ ಬಿಟ್ಟಳು. ಏಕೆಂದರೆ ಇನ್ನೊಬ್ಬರ ಮೇಲೆ ಭರವಸೆ ಇಟ್ಟುಕೊಂಡು ಅದು ಈಡೇರದಿದ್ದಾಗ ಮನುಷ್ಯ ಒಳಗೊಳಗೆ ಕೊರಗುತ್ತಾನೆ. ಅದಕ್ಕಾಗಿ ಇನ್ನೊಬ್ಬರ ಮೇಲೆ ಭರವಸೆಯನ್ನ ಇಟ್ಟು ಚಿಂತೆ ಮಾಡಿ ಕೊರಗುವುದಕ್ಕಿಂತ ನಮ್ಮ ಜೀವನವನ್ನು ನಾವು ಖುಷಿಯಾಗಿ ಕಳೆಯೋದು ಮುಖ್ಯವಾಗಿದೆ. ಮಕ್ಕಳಿಗಾಗಿ ಎಲ್ಲವನ್ನು ಕಳೆದುಕೊಳ್ಳದೆ ಮುಪ್ಪಿನ ಕಾಲದ ಜೀವನಕ್ಕೆ ಅಂತ ಏನನ್ನಾದರೂ ಸ್ವಲ್ಪ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಏಕೆಂದರೆ ಈ ಕಾಲದಲ್ಲಿ ವಯಸ್ಸಾದವರನ್ನು ಮಕ್ಕಳಾದವರು ಮತ್ತು ಮೊಮ್ಮಕ್ಕಳಾದವರು ನೋಡಿಕೊಳ್ಳುವುದು ಬಹಳ ವಿರಳವಾಗಿದೆ. ಸ್ನೇಹಿತರೆ, ಸರೋಜ ತನ್ನ ಮಗನ ಮೇಲಿನ ಮೋಹ ಬಿಟ್ಟು ತನ್ನ ಪತಿಯೊಂದಿಗೆ ಖುಷಿಯಾಗಿರುವುದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.